ಎಸ್, ಮಂಗಳೂರಿನ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಫಂಡಿಂಗ್ ಆಗಿದೆ. 50 ಲಕ್ಷಕ್ಕೂ ಅಧಿಕ ಫಂಡಿಂಗ್ ಅನ್ನು ಮಾಡಲಾಗಿದೆ. ಅದರ ಜೊತೆಗೆ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಇದರ ಹಿಂದೆ ಇರುವಂಥದ್ದು. ಇಡೀ ಹತ್ಯೆಯಲ್ಲಿ ಅವರ ಭಾಗಿದಾರಿಕೆ ಇದೆ. ಅವರ ಹಳೆಯ ಮಾಡ್ಯೂಲ್ಗಳನ್ನು ಇದರಲ್ಲೂ ಕೂಡ ಕೆಲಸ ಆಗಿ ಮಾಡಿದ್ದಾರೆ ಅನ್ನುವಂತಹ ಒಂದು ಆರೋಪವನ್ನು ಬಜರಂಗದಳ ಮತ್ತು ವಿಶ್ವ ಹಿಂದೂ ಪರಿಷತ್, ಹಿಂದೂ ಜಾಗರಣ ವೇದಿಕೆ ಮಾಡ್ತಾ ಇದೆ. ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸ್ವತಃ ಹಿಂದೂ ಜಾಗರಣ ವೇದಿಕೆಯ ಪ್ರಾಂತ ಪ್ರಮುಖರಾದ KT Ullas ಅವರಿದ್ದಾರೆ. ಅವರ ಜೊತೆ ನಾನು ಮಾತಾಡ್ತೀನಿ. ಸರ್, ಈಗ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ವಿರುದ್ಧ ಆರೋಪ ಮಾಡಿದೆ, ಅದರ ಜೊತೆಗೆ 50 ಲಕ್ಷ ಫಂಡಿಂಗ್ ಆಗಿರುವಂಥ ಆರೋಪ ಮಾಡಿದೆ. ನಿಮ್ಮಲ್ಲಿ ಈ ಬಗ್ಗೆ ಏನು ಸಾಕ್ಷ್ಯಗಳಿವೆ ಮತ್ತು ನಿಮ್ಮ ಆರೋಪಕ್ಕೆ ಏನು?
50 ಲಕ್ಷದ ನಾನು ಉಲ್ಲೇಖ ಮಾಡಿದ್ದು ಇವತ್ತು ಕೆಲವೊಂದಷ್ಟು ಮಾಧ್ಯಮಗಳಲ್ಲಿ ಅದು ಬಂದಿದೆ. ಅದರ ಆಧಾರದ ಮೇಲೆ 50 ಲಕ್ಷ ಅಂತ ನಾನು ಉಲ್ಲೇಖವನ್ನು ಮಾಡಿದ್ದೀನಿ. ಮತ್ತು PFIನ ಇನ್ವಾಲ್ವ್ಮೆಂಟು, ಅವರ ಒಂದು ಫಂಡಿಂಗು ಇದರಲ್ಲಿ ಬಲವಾಗಿರ್ಬೋದು ಮತ್ತು ಈ ಮಾಡ್ಯೂಲ್ಗಳನ್ನು ನೋಡಿದಾಗ ಅವರ ಕೈವಾಡ ಬಲವಾಗಿದೆ ಅನ್ನುವಂಥ ಶಂಕೆಯನ್ನು ನಾವು ವ್ಯಕ್ತಪಡಿಸಿರುವಂಥದ್ದು. ಹಾಗಾಗಿ ಅದನ್ನು NIಗೆ ಕೊಡಬೇಕು ಅಂತ ನಾವು ಹೇಳಿದ್ವಿ. ಒಂದು ರಾಜ್ಯದಲ್ಲಿ ಒಂದು ಸೀರೀಸ್ ಆಗಿ ಹಿಂದೂ ಮುಖಂಡರ ಹತ್ಯೆಯನ್ನು ಮಾಡುವಂಥ ಒಂದಷ್ಟು ಪ್ರಯತ್ನಗಳನ್ನು, ಸಮಾಜದಲ್ಲಿ ಅರಾಜಕತೆಯನ್ನು ಮಾಡುವಂಥ, ದಂಗೆಯನ್ನು ಸೃಷ್ಟಿ ಮಾಡುವಂಥ, ಅದು anti-CAA Mangaluru ಇರ್ಬೋದು, DJ Halli, KJ Halli ಘಟನೆಗಳಿರ್ಬೋದು, ಇವೆಲ್ಲವನ್ನು ನೋಡಿದಾಗ ಒಂದು ಟಾರ್ಗೆಟೆಡ್ ಕಿಲ್ಲಿಂಗು, ಟೆರರಿಸಮಿಗೆ ಫಂಡಿಂಗು ಮತ್ತು ಸಮಾಜದಲ್ಲಿ ಅರಾಜಕತೆ, ಈ ಮೂರು ಮುಖ್ಯವಾಗಿ ಅವರು ಈ ರಾಷ್ಟ್ರದ ಒಳಗಡೆ PFIನವರು ಮಾಡ್ಕೊಂಡು ಬಂದಿದ್ದು. ಇದರಲ್ಲೂ ಕೂಡ ಟೈಮಿಂಗ್ ನೋಡಿದ್ರೆ ಹಿಂದೆ ಪ್ರವೀಣ್ ನೆಟ್ಟಾರ್ ಹತ್ಯೆಕ್ಕಿಂತ ಒಂದು ವಾರದ ಮುಂಚೆ ಒಂದು ಘಟನೆ ಆಗಿತ್ತು. ಒಬ್ಬ ಸಾಮಾನ್ಯ ಮುಸಲ್ಮಾನ ಯಾರೋ ಮಾಡಿದ್ರು. ಅದಕ್ಕೆ ಆಗ ಒಂದು ವಾರದಲ್ಲಿ ಪ್ರವೀಣ್ ನೆಟ್ಟಾರನ್ನು ಮಾಡಿದ್ರು. ಪ್ರವೀಣ್ ನೆಟ್ಟಾರ್ ಯಾವುದೇ ಈ ರೀತಿಯ ಅಪರಾಧ ಕೃತ್ಯದಲ್ಲಿ ಭಾಗವಹಿಸ್ತಾ ಇದ್ದವನಲ್ಲ, ಅವನು ಅಮಾಯಕ ಅವನು. ಇದನ್ನು ನೋಡಿದ್ರೆ ಮೊನ್ನೆ ಕುಡುಪುನಲ್ಲಿ ಏಪ್ರಿಲ್ 27ನೇ ತಾರೀಕು ಒಂದು ಘಟನೆ ಆಗುತ್ತೆ, ಒಂದು ಮಾಬ್ ಲಿಂಚಿಂಗ್ ಆಗುತ್ತೆ. ಅದಾಗಿ 3 ದಿವಸಕ್ಕೆ ಈ ಘಟನೆ ಆಗುತ್ತೆ. ಅಂದರೆ ಇವರಿಗೆ ಒಂದು ಟಾರ್ಗೆಟೆಡ್ ಕಿಲ್ಲಿಂಗ್ ಮಾಡಲಿಕ್ಕೆ ಯಾವುದೋ ಒಂದು ಸಣ್ಣ ಕಾರಣ ಬೇಕು. ಆ ಕಾರಣವನ್ನು ಇಟ್ಕೊಂಡು ಇವರು ಅದನ್ನು ಮಾಡ್ತಾ ಇದ್ದಾರೆ. ಈಗ ನಮಗೊಂದು ಬಲವಾದ ಒಂದು ಮಾಹಿತಿ PFI ಯಾಕಿದೆ ಅಂತಂದರೆ, ಸುಖಾನಂದ್ ಶೆಟ್ಟಿಯ ಹತ್ಯೆಯ ಆರೋಪದಲ್ಲಿ ಆರೋಪಿಯಾಗಿದ್ದಂಥ ಒಬ್ಬ ನೌಷದ್ ವಾಮಂಜೂರು, ಅವನು ಇದಕ್ಕೆ ಫಂಡ್ ಮಾಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇದೆ. ಪ್ರಶಾಂತ್ ಪೂಜಾರಿಯ ಹತ್ಯೆಯಲ್ಲೇ ಇದ್ದಂತಹ ಮುಸ್ತಾಫಾ ಮತ್ತು ಕಬೀರ್ ಅನ್ನುವಂಥವ್ರು PFIನವರು, ಅವರು ಇದರಲ್ಲಿ ಒಟ್ಟು ಘಟನೆ ಆಗಬೇಕಾದ್ರೆ ಒಟ್ಟು ಸಾರ್ವಜನಿಕರ ರೂಪದಲ್ಲಿ ಅಲ್ಲಿ ಇದ್ದರು. ಅದಕ್ಕೋಸ್ಕರನೇ ಅವರು ಅಷ್ಟೊಂದು ಕಾನ್ಫಿಡೆಂಟ್ ಆಗಿ, ಅಂದರೆ ಅವ್ರಿಗೆ ಬೇಕಾದಂಥ ಜನ ಆ ಜಾಗದಲ್ಲಿ ಇದ್ದಿದ್ರಿಂದ ಆ ಘಟನೆಯನ್ನು ಮಾಡಿ ಭಾಳ ರಾಜಾರೋಷವಾಗಿ ಒಟ್ಟು ಹೀರೋಯಿಕ್ ಇದರಲ್ಲಿ ಅವರು ಭಾಳ ಆರಾಮವಾಗಿ ಕಾರನ್ನು ಹತ್ತಿ ಬಂದರು.
ಇದೆಲ್ಲವನ್ನು ನೋಡಿದಾಗ ಇದೊಂದು ಆರ್ಗನೈಸ್ಡ್, ಇದಕ್ಕೆ ಬಹಳ ವ್ಯವಸ್ಥಿತವಾದಂತಹ ನುರಿತವಾದಂತಹ ಒಂದು ಸಂಘಟನೆಯ ಒಂದು ಸಪೋರ್ಟ್ ಮತ್ತು ಫಂಡಿಂಗ್ ಇರೋ ಕಾರಣಕ್ಕೋಸ್ಕರ ಈ ರೀತಿದು ಆಗಿದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಹಾಗಾಗಿ PFIನ ನೇರ ಅಂದರೆ ನಿಷೇಧಿತ ಸಂಘಟನೆಯ PFIನ ಆ ರೀತಿಯ ಕಾರ್ಯಕರ್ತರು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ನಮ್ಮ ಬಲವಾದ ಅನುಮಾನ.
ಒಂದು ಪೊಲೀಸ್ ಅಧಿಕಾರಿ, ಬಜ್ಪೆಯ ಒಬ್ಬ ಪೊಲೀಸ್ ಅಧಿಕಾರಿ ಬಗ್ಗೆ ಕೂಡ ನೀವು ಆರೋಪ ಮಾಡ್ತಾ ಇದ್ದೀರಿ. ಅವರೊಬ್ಬ ಮುಸಲ್ಮಾನ ಅನ್ನುವಂಥ ಕಾರಣಕ್ಕಾಗಿ ಆರೋಪ ಮಾಡ್ತಾ ಇದ್ದೀರಿ ಅಥವಾ ಬೇರೆ ಪರ್ಟಿಕ್ಯುಲರ್ ರೀಸನ್ಸ್ಗಳು ನಿಮ್ಮ ಹತ್ರ ಇದೆಯಾ?
ಅಂದರೆ ಆ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲಿಗೆ ಸಂಬಂಧಪಟ್ಟಾಗೆ ನಾವು ಅದನ್ನು ಆರೋಪವನ್ನು ಮಾಡಿದ್ದು. ಹೆಸರು ರಶೀದ್ ಅಂತ ಹೇಳಿ. ಅಂದರೆ ಸುಹಾಸ್ ಶೆಟ್ಟಿಯ ಅವನೇನು ಅವ್ರ ಮನೆಯವ್ರ ತಂದೆ ತಾಯಿ ಹೇಳಿದ್ರು, ಸುಹಾಸ್ ಶೆಟ್ಟಿ ಏನು ಅವ್ರ ಸ್ನೇಹಿತರ ಹತ್ರ ಹೇಳ್ಕೊಂಡಿದ್ದ. ಅಂದರೆ ಈ ಪರ್ಟಿಕ್ಯುಲರ್ ರಶೀದ್ ಎನ್ನುವಂಥ ಹೆಡ್ ಕಾನ್ಸ್ಟೇಬಲ್ ಅವನಿಗೆ ಫೋನ್ ಮಾಡಿ ಭಾಳ ಕಿರಿಕಿರಿ ಮಾಡ್ತಾ ಇದ್ದ, ಯಾವಾಗಲೂ ಹಿಂಸೆ ಕೊಡ್ತಾ ಇದ್ದ ಅಂತ ಅವ್ನು ಹೇಳ್ಕೊಂಡಿದ್ದಾನೆ. ಮತ್ತು ಅದು ಹೇಳಿದ್ನಲ್ಲ, ಕುಡುಪದ ಘಟನೆ 27ಕ್ಕಾಯಿತು. 1ನೇ ತಾರೀಕಿಂತ 3 ದಿವಸದ ಮುಂಚೆ ಸ್ಟೇಷನಿಗೆ ಕರೆಸ್ಬಿಟ್ಟು ಸುಹಾಸ್ ಶೆಟ್ಟಿ ಹತ್ರ ಇದ್ದಂಥ ಟೂಲ್ಸ್ಗಳನ್ನು ಪೊಲೀಸ್ನವರು ಸೀಸ್ ಮಾಡಿದರು. ಅಂದರೆ ಇವನ ಹತ್ರ ಯಾವುದೇ ರೀತಿಯ ಆಯುಧಗಳಿಲ್ಲ ಅನ್ನುವಂಥದ್ದನ್ನು ಖಾತ್ರಿ ಮಾಡಿಕೊಂಡೇ ಅವರು ಈ ಕೃತ್ಯವನ್ನು ಮಾಡಿದ್ದಾರೆ. ಅಂದರೆ ಆ ಒಂದು ಮಾಹಿತಿಯನ್ನು ಕೊಟ್ಟವರು ಯಾರು? ಹಾಗಾಗಿ ಈ ಒಬ್ಬ ಹೆಡ್ ಕಾನ್ಸ್ಟೇಬಲನ್ನು ತನಿಖೆಗೆ ಒಳಪಡಿಸಿದ್ರೆ, ಅವರ ಕಾಲ್ ಲಿಸ್ಟ್ಗಳನ್ನು ತಗೊಂಡ್ರೆ 1 ತಿಂಗಳು 2 ತಿಂಗಳಿಂದ ಇದೆಲ್ಲವನ್ನು ಒಂದು ಅಂದರೆ ತುಂಬ ಸಲ ಅನಿಸ್ತದೆ ನಮಗೆ. ಈಗ ಕೆಲವೊಂದು ಆರ್ಮಿಗಳಲ್ಲಿ, ಪೊಲೀಸ್ ಇಲಾಖೆಗಳಲ್ಲಿ, ಅಂದರೆ ಇಡೀ ಇಲಾಖೆ ಅಂತಲ್ಲ, ಯಾವುದೋ ಕೆಲವೊಂದು ಈ ರೀತಿಯ ಅಧಿಕಾರಿಗಳು ಈ ದೇಶ ವಿರೋಧಿ ಶಕ್ತಿಗಳೊಟ್ಟಿಗೆ ಗುರುಸ್ಕೊಂಡಿರುವಂಥ, ಅವರಿಗೆ ಸಹಾಯ ಮಾಡುವಂಥ, ಅವರಿಗೆ ಮಾಹಿತಿಯನ್ನು ಒದಗಿಸುವಂಥ, ಮಾಹಿತಿಯನ್ನು ಸೋರಿಕೆ ಮಾಡುವಂಥ ಅನೇಕ ಘಟನೆಗಳು ನಡೆದಿದೆ. ಇದರಲ್ಲೂ ಆ ರೀತಿ ಇದಾಗಿರ್ಬೋದು ಅನ್ನುವಂಥ ಬಲವಾದ ನಮಗೆ ಶಂಕೆ ಇದೆ. ಹಾಗಾಗಿ ಅವ್ರ ಮೇಲೆ ತನಿಖೆ ಮಾಡಬೇಕು ಅನ್ನೋದು ನಮ್ಮದಾಗ.
ಸರ್, ಈಗ ನೀವು NIA ತನಿಖೆಗೆ ಆಗ್ರಹ ಮಾಡ್ತಾ ಇರುವಂಥದ್ದು ಕರ್ನಾಟಕ ಪೊಲೀಸ್ ಇದರ ತನಿಖೆ ಮಾಡಲಿಕ್ಕೆ ಶಕ್ತರಾಗಿಲ್ವಾ ಅನ್ನುವಂಥ ಕಾರಣಕ್ಕಾಗಿ ಅಥವಾ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಇದೆ ಅದು ಇವರಿಗೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಏನು?
ಅಲ್ಲ, ಈಗಾಗಲೇ ನಾನು ಹೇಳಿದೆ, ಕರ್ನಾಟಕ ಪೊಲೀಸಿನ ಬಗ್ಗೆ ಯಾವುದೇ ರೀತಿಯ ಅನುಮಾನ ನಮಗಿಲ್ಲ. ಅಂದರೆ ಇಡೀ ರಾಷ್ಟ್ರದ ಪೊಲೀಸ್ ವ್ಯವಸ್ಥೆಯಲ್ಲೇ ನಮ್ಮ ರಾಜ್ಯದ್ದೇ ಉತ್ಕೃಷ್ಟವಾದಂಥದ್ದು, ತುಂಬ ಡೇರಿಂಗ್ ಆಗಿರುವಂಥದ್ದು, ಎಂಥದೇ ಪ್ರಕರಣವನ್ನು ಭೇದಿಸುವಂಥ ಶಕ್ತಿ ನಮ್ಮ ಪೊಲೀಸ್ ಇಲಾಖೆಗಿದೆ. ಆದರೆ 2 ಘಟನೆಗಳನ್ನ ನಾನು ಆಗಲೇ ಕೂಡ ಉಲ್ಲೇಖ ಮಾಡಿದೆ. ಇಲ್ಲಿ ಕುಕ್ಕರ್ ಬ್ಲಾಸ್ಟ್ ಆದಾಗ, ಆಟೋದಲ್ಲಿ ಕುಕ್ಕರ್ ಬ್ಲಾಸ್ಟ್ ಆದಾಗ ಯಾರೋ ಕುಕ್ಕರ್ ತಗೊಂಡು ಹೋಗ್ಬೇಕಾದ್ರೆ ಸಹಜವಾಗಿ ಆಗಿರುವಂಥದ್ದು, ಅವರು ಮುಸಲ್ಮಾನರು ಅನ್ನೋ ಕಾರಣಕ್ಕೋಸ್ಕರ ಆರೋಪ ಮಾಡ್ತಿದ್ದೀರಾ ಅನ್ನುವಂಥದ್ದನ್ನು ಮಂತ್ರಿ ಒಬ್ರು ಹೇಳಿದ್ರು, ಈ ಸರ್ಕಾರದ ಮಂತ್ರಿ ಒಬ್ರು ಹೇಳಿದ್ರು. ಆದರೆ ಆಮೇಲೆ ಅದು ತನಿಖೆ ಆಯಿತು, NIA ಅವರೇ ತಗೊಂಡ್ರು, ಚಾರ್ಜ್ ಶೀಟ್ ಹಾಕಿದ್ರು. ಅದರ ಹಿಂದೆ ಇದ್ದಿದ್ದು ಇಸ್ಲಾಮಿಕ್ ಸ್ಟೇಟ್ ಅನ್ನುವಂಥ ಒಂದು ಇಂಟರ್ನ್ಯಾಷನಲ್ ಟೆರರ್ ಆರ್ಗನೈಸೇಷನ್.
ರಾಮೇಶ್ವರ ಕೆಫೆ ಸಂದರ್ಭದಲ್ಲೂ ಅದೇ ರೀತಿ ಹೇಳಿದ್ರು, ಏನೋ ಅವರು ಬಿಸ್ನೆಸ್ ರೈವಲ್ರಿಗೆ ಆಯಿತು, ಆದರೆ ಅದರ ಹಿಂದೆ ಇರೋದು ಐಸಿಸ್ ಅನ್ನುವಂಥದ್ದು ಗೊತ್ತಾಯಿತು. ಅಂದರೆ ಯಾವುದೇ ಘಟನೆ ಆದಾಗ ಅದನ್ನು ಡೈಲ್ಯೂಟ್ ಮಾಡುವಂಥ ಒಂದು ಪ್ರಯತ್ನವನ್ನು ಈ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇವರುಗಳ ಬಗ್ಗೆ ನಮಗೆ ನಂಬಿಕೆ ಇಲ್ಲ. ಇದು ಒಬ್ಬ ಸುಹಾಸ್, ನಾನು ಹೇಳ್ತಾ ಇರೋದಂದ್ರೆ ಇದು ಸುಹಾಸ್ ಶೆಟ್ಟಿಯ ಕೊಲೆ, ಒಬ್ಬ ಹಿಂದುವಿನ ಕೊಲೆ ಅಂತ ಮಾತ್ರ ಅಲ್ಲ, ಅಂದರೆ ಇದೊಂದು ಇಂಟರ್ನಲ್ ಸೆಕ್ಯೂರಿಟಿಗೆ, ಆಂತರಿಕ ಸುರಕ್ಷತೆಗೆ ಎದುರಾಗಿರುವಂಥ ಸವಾಲು. ಅದನ್ನು ಸಮಾಜವು ಎದುರಿಸಬೇಕು, ಕಾರ್ಯಕರ್ತರು ಎದುರಿಸಬೇಕು, ರಾಷ್ಟ್ರವು ಎದುರಿಸಬೇಕು. ಹಾಗಾಗಿ ಇದನ್ನು ಆ ರೀತಿಯ ತನಿಖೆ, ಅಂದರೆ ಇದರ ಹಿಂದೆ ಒಂದು ಟೆರರ್ ಲಿಂಕ್ ಇರುವ ಸಾಧ್ಯತೆ ಬಲವಾಗಿರೋದ್ರಿಂದ ಇದನ್ನು NIA ತನಿಖೆ ಆಗಬೇಕು ಅಂತ ನಾವು ಆಗ್ರಹಪಡಿಸ್ತೀವಿ. Okay, thank you.
ಇದಿಷ್ಟು ಉಲ್ಲಾಸ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.